ಹ್ಮ್.
ಈಗ ಹನುಮಂತುಗೆ ಈ ತರ ಮೋಸ ಆದ್ರೆ ನಿಮ್ಮ ಒಂದು ಆ, ಮುಂದಿನ ನಡೆ ಹೇಗಿರುತ್ತೆ?
ಹ್ಮ್. ಹ್ಮ್. ಸ್ವಾರ್ಥಕ್ಕೋಸ್ಕರ ಒಳ್ಳೆತನ ಬಲಿ ಕೊಡೋದು ಎಲ್ಲವನ್ನೂ ಕೂಡ ಮಾಡಿದಾಗ ಯಾರು ಕೂಡ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಳ್ಳೆ ಜನ ಸಹಿಸ್ಕೊಳ್ಳಲ್ಲ, ಅದ್ರಲ್ಲೂ ನಾವು ಕೂಡ ಸಹಿಸ್ಕೊಳ್ಳಲ್ಲ.
ಹ್ಮ್. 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 ಹ್ಮ್.
ಮುಂದಿನ ದಿನಗಳಲ್ಲಿ ಅವ್ನಿಗೆ ಏನಾದ್ರು ಅನ್ಯಾಯ ಆದ್ರೆ ಹೋರಾಟಕ್ಕೆ ಇಳಿಯೋದು ಖಂಡಿತ.
ಹ್ಮ್. ಖಂಡಿತವಾಗಿ. ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. S O V channel ಯಾರ್ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಿ ಅವರೆಲ್ರಿಗೂ ಸುಸ್ವಾಗತ. ಓಕೆ ಗೌಡ್ರೆ, ಆ, ಇತ್ತೀಚಿನ ದಿನಮಾನಗಳು ಬಿಗ್ ಬಾಸ್ ಬಿಗ್ ಬಾಸ್ ಅನ್ನೋ ಒಂದು ಸಮುದ್ರದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಆ, ಏನಂತಾರೆ, ಬಿಗ್ ಬಾಸಿನ ಒಂದು ಸ್ಕೇಲೇ ಔಟ್ ಆಗಿದೆ ಅನ್ನೋ ತರ ಫೀಲ್ ಬರ್ತಾ ಇದೆ.
ಹ್ಮ್. ಹ್ಮ್.
ಅಂದ್ರೆ ಒಂದ್ ಸ್ಕೇಲ್ ಇತ್ತು ಮೊದ್ಲು ಬಿಗ್ ಬಾಸ್ ಅಂತ ಬಂದಿದ ತಕ್ಷಣನೇನೆ ಒಂದ್ ಸ್ಕೇಲ್ ಇತ್ತು.
ಹ್ಮ್. ಹ್ಮ್. ಹೌದು.
ಆ ಸ್ಕೇಲ್ ಹೆಂಗಿತ್ತು ಅಂತಂದ್ರೆ, ಈಗ ಒಬ್ರು ಹೊರಗಡೆಗೆ ಹೋದ್ರ ಮತ್ತೆ ಅವ್ರನ್ನ ಯಾವ್ದೇ ಕಾರಣಕ್ಕೂ ಕ- ಕರೆಸ್ತಿರ್ಲಿಲ್ಲ.
ಹ್ಮ್.
ಅಥವಾ ಹಂಗೂ ಕರ್ಸಿದ್ರು ಅಂದ್ರೆ ಅವ್ರೊಂದ್ ಸೀಕ್ರೆಟ್ ರೂಮ್ ನಲ್ಲಿ ಇಟ್ಟು ಅವ್ರದನ್ನು ಕೂಡ ತೋರ್ಸೋರು ಅಲ್ವಾ?
ಹ್ಮ್. ಹ್ಮ್.
ಈ ಸರಿ ಏನಾಗಿದೆ ಅಂತಂದ್ರೆ, ಈ ಒಂದು ಲೆವೆನ್ ಸೀಸನ್ ಅಲ್ಲಿ ಆ, ಮೊದ್ಲಿಂದನೂ ಕೂಡ ಅಷ್ಟೇನೆ ವಿಚಿತ್ರ, ಆ, ಒಂಥರ ವಿಪರ್ಯಾಸ, ವಿಚಿತ್ರ ಏನೇನೋ ಕಾಡ್ತಾ ಇರತಕ್ಕಂಥದ್ದು.
ಹ್ಮ್ ಹೌದು.
ಅದ್ರಲ್ಲಿ ಜಗದೀಶ್ ಅವರು, ರಂಜಿತ್ ಅವ್ರು ಹೋಗಾದ್ಮೇಲಂತೂ ಬಿಗ್ ಬಾಸ್ ಮುಗಿದೋಯ್ತು, ಆಫ್ ಶೋ ಅನ್ನೋ ತರದಲ್ಲಿ ಆಗಿದ್ದಿದ್ದು.
ಹ್ಮ್. ಹ್ಮ್.
ನಮ್ಮ ಹಳ್ಳಿ ಪ್ರತಿಭೆ ಆ, ಮುಗ್ಧ Hanumanta ಬಂದಾದ್ಮೇಲಿಂದ ಮತ್ತೇನೆ ಚಿಗುರುಕಂತು, ಮತ್ತೆ ಟಿ ಆರ್ ಪಿನೂ ರೈಸ್ ಆಯ್ತು, ಎಲ್ಲಾನು ರೈಸ್ ಆಯ್ತು, ಜನಗಳಿಗೆ ನೋಡುಗರಿಗೆ ಒಂದು ಉತ್ಸಾಹ ಭರಿತವಾದಂತದ್ದು ಬಿಗ್ ಬಾಸ್ ಆಯ್ತು.
ಹ್ಮ್. ಹ್ಮ್ ಹೌದು. ಸರಿ.
ಓಕೆ, ಅದಂಗೆ ಹೋಗ್ತಾ ಇತ್ತು. ಅದಾದ್ಮೇಲೆ ಇವನು ಯಾರು, ಇವನು ನಮ್ಮ ತ್ರಿವಿಕ್ರಮ್ ಅವ್ರನ್ನ ಹೊರಗಡೆ ಕಳಿಸ್ತಾರೆ, ಮತ್ತೆ ಒಳಗಡೆ ಕರ್ಕಂತಾರೆ.
ಹ್ಮ್. ಹ್ಮ್.
ಎಲಿಮಿನೇಷನ್ ಈಗ ಏನು ಇವತ್ ಅಂದ್ರೆ ಫಾರ್ ಎಕ್ಸಾಂಪಲ್ ನಿನ್ನೆ ಮೊನ್ನೆನೂ ನೋಡ್ತಾ ಇರ್ಬೋದು ನೀವು, ಭವ್ಯನ ಮತ್ತೆ ಹ್ಮ್ ಆ, ಗೌತಮಿ ಅವ್ರನ್ನ ಎಲಿಮಿನೇಟೆಡ್, ಇವ್ರು ಹೊರಗಡೆ ಹೋಗ್ಬೇಕು ಅನ್ನೋ ತರಕ್ ಮಾಡ್ಬಿಟ್ಟು ಮತ್ತೇನೆ ಬಿಗ್ ಬಾಸ್ ಒಂದು ಟ್ವಿಸ್ಟ್.
ಹ್ಮ್. ಹ್ಮ್.
ಅದು ಟ್ವಿಸ್ಟ್ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಟೀಮ್ನವರು ಬಿಗ್ ಬಾಸ್ ಅನ್ಕೊಂತಾ ಇರ್ಬೋದು, ಬಿಟ್ರೆ ಅದು ನೋಡುಗರಿಗೆ ತುಂಬಾ ಒಂಥರ ಆ, ಕಸಿ ಬಿಸಿ ಆಗ್ತಾ ಇದೆ ಅಂತ ಅನ್ಸಲ್ವಾ?
ಹ್ಮ್. ಹ್ಮ್. ಹೌದೌದೌದು, ಖಂಡಿತ ಖಂಡಿತ.
ಹ್ಮ್ ಆ, ನಿಮ್ಗೇನ್ ಅನ್ಸುತ್ತೆ? ಆ, ಒಂದೊಂದು ವಿಚಿತ್ರ ಅನ್ಸ್ತಾ ಇದೆ.
ಹ್ಮ್.
ಆ ಕಸಿ ಬಿಸಿ ಮಾತುಗಳಾಗ್ಬೋದು, ಎಲಿಮಿನೇಟ್ ಅಂತಾರೆ, ಮತ್ತಿನ್ ಅರ್ಧ ಗಂಟೆಗೆ ನೀವು ಎಲಿಮಿನೇಟ್ ಆಗ್ತಾ ಇಲ್ಲ ಅಂದ್ಬಿಡ್ತಾರೆ.
ಹ್ಮ್. ಓ, ಅದು ಸಿಕ್ಕಾಪಟ್ಟೆ ಇದ್ ಮಾಡಿದ್ರು.
ಹ್ಮ್ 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 ಹ್ಮ್
ನಾನು ಅದ ಎಪಿಸೋಡ್ ನೋಡ್ದೆ. ಅಂತಂದ್ರೆ ಇದು ಮಿಡ್ ವೀಕ್ ಎಲಿಮಿನೇಷನ್ಗೆ ಆಕ್ಚುಲಿ ಹೊರಗಡೆ ಅಂದ್ಬಿಟ್ಟು ನಾವು ಹಂಗ ಅನ್ಕೊಂಡ್ವಿ.
ಅಲ್ವಾ?
ಆ ತುಂಬಾ ಜನ ಅನ್ಕೊಂಡಿದ್ದೇನಪ್ಪಾ ಅಂತಂದ್ರೆ ಗೌತಮಿ ಅವ್ರು ಪಕ್ಕ ಹೋಗ್ಬಿಡ್ತಾರೆ ಈ ಸಾರಿ.
ಹೌದು ಹೌದು.
ಆ ಗೌತ ಎಲ್ರು ಆಲ್ಮೋಸ್ಟ್ ಅದೇ ರೀತಿ ಅನ್ಕೊಂಡಿದ್ರು. ಆದ್ರೆ ಗೌತಮಿ ಅವರು ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಈ ಧನರಾಜ್ ಮಾಡಿದಂತ ಮೋಸ.
ಹ್ಮ್ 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 ಹ್ಮ್
ಅಂದ್ರೆ ಧನರಾಜ್ ಏನೋ ಅವನು ಇದನ್ನ ಆಟ ಆಡ್ಬೇಕಾದ್ರೆ ಅಲ್ಲಿ ಮಿರರ್ ಅಲ್ಲಿ ಮಿರರ್ ಅಲ್ಲಿ ಕಾಣಿಸ್ತಾ ಇರುತ್ತೆ, ಅಲ್ಲಿ ನೋಡ್ಕೊಂಡು ಅದನ್ನ ಆಟ ಆಡ್ಬಿಟ್ಟು ಆಕ್ಚುಲಿ ಗೆದ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವನು ಇನ್ನೊಂದ್ ಮಾಡಿದ ತಪ್ಪೇನು ಅಂತಂದ್ರೆ ಆ ಅವನ ಆಟ ಆಡ್ದ, ಅದನ್ನ ಯಾರೂ ಗಮನಿಸಿರ್ಲಿಲ್ಲ. ಇಲ್ಲಿ ಹನುಮಂತನು ಕೂಡ ಹನುಮಂತನು ಕೂಡ ಗಮನಿಸಿಲ್ಲ ಪಾಪ.
ಹ್ಮ್ ಹ್ಮ್
ನೋಡಿ, ಅವನ್ ಆಕ್ಚುಲಿ ಉಸ್ತುವಾರಿ ಇದ್ದಿದ್ದ ಅವನು, ಕ್ಯಾಪ್ಟನ್ ಇದ್ದಿದ್ದ ಅವನು, ಅಂತವನೇ ಗಮನಿಸಿಲ್ಲ ಅಂದ್ಮೇಲೆ ಇವನ್ ಏನೋ ಯಾವಾಗ ಇವಾಗ ಒಂದ್ಸರಿ ನೋಡ್ಕೊಂಡು ಆಟ ಆಡ್ಬಿಟ್ಟ ಅಂತಂದ್ರೆ ಅದನ್ನ ಅವನಲ್ಲೇ ಇಟ್ಕೊಬಿಟ್ಟಿದ್ರೆ ಅದು ಆಕ್ಚುಲಿ ದೊಡ್ಡದು ಆಗ್ತಿರ್ಲಿಲ್ಲ.
ಅಲ್ವಾ? ಹೌದು. ಹ್ಮ್ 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 ಹೌದು.
ಇವಾಗ ಇವನು ಇವತ್ತು ಎಲಿಮಿನೇಷನ್ ಆಗಿದ್ದಾನೆ, ಅದು ಕೂಡ ಆಗ್ತಾ ಇರ್ಲಿಲ್ಲ.
ಹ್ಮ್ ಹೌದು ಹೌದು.
ಧನರಾಜ್ ಸೇಫ್ ಝೋನ್ ಅಲ್ಲಿ ಇರ್ತಿದ್ದ, ಆಕ್ಚುಲಿ ಪಿನಲ್ ಆಗಿ ಹೊರಟೋಗ್ಬಿಟ್ಟಿದ್ದ, ಪಿನಲ್ ಹೊರಟೋಗ್ಬಿಡೋದು ಆಯ್ತಾ.
ಹ್ಮ್ ಹ್ಮ್
ಈ ವಾರ ಹೆಂಗಿರು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಆಲ್ಮೋಸ್ಟ್ ನನ್ನ ಪ್ರಕಾರ ಇವಳು ಗೌತಮಿ ಹೊರ ಹೋಗ್ಬಿಡ್ತಿದ್ಲು.
ಹ್ಮ್ ಹ್ಮ್
ಈ ರೀತಿ ಇತ್ತು. ಇಲ್ಲಿ ಧನರಾಜ್ ಮಾಡ್ಕೊಂಡಿದ್ದ ತಪ್ಪು ಅದೇ.
ಹ್ಮ್ ಹ್ಮ್
ಅವನು ಏನ್ ಗೊತ್ತಾ ಧನರಾಜ್ದು,
ಹ್ಮ್
ಹೆಂಗಿದ್ರೆ ನಾನು ಸ್ವಚ್ಛಂದವಾಗಿರ್ಬೇಕು, ನನ್ ಮೇಲೆ ಯಾವ ತಪ್ಪುಗಳು ಇರಬಾರ್ದು, ಈ ರೀತಿ ಮೆಂಟಾಲಿಟಿ ಒಂದು ಧನರಾಜ್ದು.
ಹ್ಮ್ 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 ಹ್ಮ್
ಯಾವತ್ತು ಒಳ್ಳೇದಕ್ ಬೆಲೆ ಕೊಡ್ಬೇಕು, ನ್ಯಾಯ ನೀತಿಗೆ ಬೆಲೆ ಕೊಡ್ಬೇಕು, ಈ ರೀತಿ ಮೆಂಟಾಲಿಟಿ.
ಹ್ಮ್
ಅಯ್ಯಪ್ಪ ಏನಾದ್ರೂ ಒಂದ್ ಚಿಕ್ಕ ತಪ್ಪು ಮಾಡ್ಬಿಟ್ಟು ಸಿಕ್ಕಾಪಟ್ಟೆ ಕೊರಗ್ತಾನೆ, ಅಯ್ಯೋ ನನ್ಗೆ ಈ ತಪ್ಪು ಆಗ್ಬಿಡ್ತೆ
ಹ್ಮ್ ಹ್ಮ್ <laughs> ಕರೆಕ್ಟ್.
ಹಂಗೆ ಭಯಂಕರ ಕೊರಗ್ತಾನೆ.
ಹ್ಮ್
ಹಂಗೇನೆ ಇವತ್ತು ಲಾಕ್ ಆಗಿದ್ದು, ಆ ಹಿಂದೆನೂ ಕೂಡ ಯಾವ್ದೋ ಅದೇ ರೀತಿ ಮಾಡಿ ಅಲ್ಲೂ ಲಾಕ್ ಆಗಿದ್ದ.
ಹ್ಮ್
ಈ ಸಾರಿ ಆಕ್ಚುಲಿ ಅದು ಅವನಲ್ಲೇ ಇಟ್ಕೊಬಿಟ್ಟಿದ್ರೆ ಅದು ಆಗ್ತಾನೆ ಇರ್ಲಿಲ್ಲ, ಇದು ಆಗ್ಬಿಡ್ತಿದ್ದ.
ತುಂಬಾ ಚೆನ್ನಾಗೂ ಹೋಗ್ತಾ ಇದೆ.
ಹಾ ಅಂದ್ರೆ ನೋಡಿ ಇವಾಗ ಜನಗಳ ಮೇಲೆ ಒಂದು ಜವಾಬ್ದಾರಿ ಬಂತು ಇಲ್ಲಿ.
ಹೌದು.
ಏನಪ್ಪಾ ಅಂತಂದ್ರೆ ಆ ಇವನು ಧನರಾಜ್ ತೋರ್ಸ್ಕೊಂಡಿದ್ದಾನೆ ಇವಾಗ, ನಾನು ನಾನು ಎಷ್ಟು ಪ್ರಾಮಾಣಿಕನವಾಗಿದ್ದೀನಿ, ನಾನು ಒಳ್ಳೆತನಕ್ಕೆ ಯಾವ ರೀತಿ ಬೆಲೆ ಕೊಡ್ತೀನಿ, ಆ ನನ್ಗೆ ಯಾವ ರೀತಿ ಕೊರಗ್ತೀನಿ ಒಳ್ಳೆತನ ಸೋತೋದಾಗ ಅಥವಾ ಒಳ್ಳೆತನ ಇದಾಗ್ಬಿಟ್ಟಾಗ ಅನ್ನೋದನ್ನ ಅವ್ನು ತಿಳಿಸ್ಕೊಂಡಿದ್ದಾನೆ.
ಹ್ಮ್ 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 ಹ್ಮ್
ನಾನೇನು, ನನ್ನ ವ್ಯಕ್ತಿತ್ವ ಏನು, ನಾನು ಹೆಂಗ್ ಬದುಕ್ತಾ ಇದ್ದೀನಿ ಅನ್ನೋದನ್ನ ಅವ್ನು ತೋರಿಸ್ಕೊಂಡಿದ್ದಾನೆ.
ಹ್ಮ್
ಇಲ್ಲಿ ಈಗ ಜನಗಳ ಮೇಲೆ ಒಂದು ಇದು ಒಂದು ಒಂದು ಹೊರೆ ಅಂತಲೇ ಹೇಳ್ಬೋದು ಇದು.
ಹ್ಮ್ ಹ್ಮ್
ಯಾಕೆಂದ್ರೆ ಹೌದಪ್ಪ, ಅವ್ನು ತುಂಬಾ ಒಳ್ಳೆ ವ್ಯಕ್ತಿ, ಅವ್ನ್ ಏನಾದ್ರು ಮಾಡಿ ವೋಟ್ ಮಾಡಿ ಗೆಲ್ಲಿಸ್ಬೇಕಲ್ಲ ಅನ್ನುವಂತ ಒಂದು ಹೊರೆ ಇದೆ ಜನಗಳಿಗೆ.
ಹೌದು.
ಜನಗಳಿಗೆ ಅದು ಸೆನ್ಸ್ ಬಂದಿದೆಯೇನೋ ಗೊತ್ತಿಲ್ಲ.
ಹ್ಮ್
ಆಕ್ಚುಲಿ ಅವ್ನ್ ಆಗ್ತಾ ಇರ್ತಕ್ಕಂಥ ಎಫರ್ಟ್ ಅದೇ ರೀತಿನೇ ಇರತಕ್ಕಂಥದ್ದು, ಹೊರಗಡೆಗೆ ಆ ಪೋರ್ಟ್ರೇಟ್ ಆಗ್ತಾ ಇದೆಯಲ್ವಾ ಅದು ಅದೇ ರೀತಿ ಇರೋದು.
ಹ್ಮ್ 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 ಹೌದು.
ಜನಗಳು ನಿಜವಾಗ್ಲೂ ಅವರ ಒಂದು ಇದನ್ನ ಈಗ ಜವಾಬ್ದಾರಿನ ಅರ್ಥಕೊಂಡು ಎಸ್ ಇಂಥವ್ರನ್ನ ಗೆಲ್ಲಿಸ್ಬೇಕು, ಪ್ರಾಮಾಣಿಕವಾಗಿರ್ತಕ್ಕಂಥ ಒಬ್ಬ ಹನುಮಂತನ ಗೆಲ್ಸಕ್ ಹೊರಟಿದ್ದೀರಿ ತಾವುಗಳು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಇವನು ಕೂಡ ಧನರಾಜು ಕೂಡ ಆಯ್ತಾ.
ಹ್ಮ್
ಈಗ ನೋಡಿ, ಈಗ ಬಿಗ್ ಬಾಸ್ ಬರ್ತಾರೆ, ಎಲ್ಲೆಲ್ಲೋ ಅವ್ರ ಮೇಲೆ ಎಫ್ ಐ ಆರ್ ಎಲ್ಲ ಆಗಿರುತ್ತೆ, ಅಂತವ್ರೆಲ್ಲ ಬಂದ್ ಸೇರ್ಕೊಳ್ತಾರೆ, ಗೆಲ್ಲೋಕೋಸ್ಕರ ಏನೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಇವಾಗ ನೋಡಿ, ಇದು ಇವ್ರೆ ಚೈತ್ರ ಕುಂದಾಪುರ ಅವ್ರು ಏನೆಲ್ಲ ಮಾಡಿದ್ರು ಗೆಲ್ಲೋಕೆ ಅಲ್ವಾ?
ಚೈತ್ರ ಕುಂದಾಪುರ. ಹೌದು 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 ಹೌದು.
ಅವರಲ್ಲಿ ಅಲ್ಲಿ ಏನು ಒಂದು ಇದಿರ್ಲಿಲ್ಲ, ಪ್ರಾಮಾಣಿಕತೆ ಇರ್ಲಿಲ್ಲ.
ಹ್ಮ್ ಪ್ರಾಮಾಣಿಕತೆ ಇರ್ಲಿಲ್ಲ.
ಹಂಗಾಗಿ ಅವರು ಹೊರಗಡೆ ಹಾಕಿದ್ರು ಜನ, ಅದು ಕರೆಕ್ಟ್ ಇದೆ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ವ್ಯಕ್ತಿಗಳಿದಾರಲ್ವಾ, Hanumanta ಆಗಿರ್ಬೋದು, ಧನರಾಜ್ ಆಗಿರ್ಬೋದು.
ಹ್ಮ್ ಹ್ಮ್
ಇವಾಗ ಜನಗಳು ಅದನ್ನ ಜಾಸ್ತಿ ಅರ್ಥಕೋಬೇಕು.
ಹ್ಮ್
ಕೊನೆಗಾಲದಲ್ಲಿ ಧನರಾಜ್ಗೆ ಓಟ್ ನನ್ ಪ್ರಕಾರ ಹಂಗ್ ಮಾಡಿದ್ರೇನೆ ಅದು ಒಂದು ಒಂದು ಸತ್ಯ ಕಾಲ ಇದು ಇನ್ನು ಇದೆಯಪ್ಪ ಭೂಮಿ ಮೇಲೆ ಅಂತ ಒಂದು ಇದು ಗ್ರಹಿಕೆ ಆಗ್ತಕ್ಕಂಥದ್ದು.
ಹ್ಮ್ ಹೌದು. ಎಸ್. ಇನ್ನು ಇವರಿಬ್ರು ಮಧ್ಯೆ ಅಂದ್ರೆ ನೋಡಿ, ಈಗ ಗೌತಮಿ ಮತ್ತೆ ಭವ್ಯ ಅವ್ರ ನಡುವೆ ಒಂದು ಎಲಿಮಿನೇಷನ್ಸ್ ಅನ್ನೋದು ಬರುತ್ತೆ.
ಹ್ಮ್ ಹ್ಮ್
ಆದ್ರೆ ಮೋಕ್ಷಿತ್ ಅವರು ಹಿಂಗೆ ಹೋಗ್ತಾ ಇದ್ದಾರೆ, ಒಂಥರ ನುಸುಳ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಸತ್ಯ. ಹ್ಮ್
ಅವರನ್ನ ಅವ್ರ ಹೆಸರು ಎಲ್ಲೂ ತೆಗಿತಾ ಇಲ್ಲ, ನಾರ್ಮಲ್ ಆಗಿ ಹೋಗ್ತಾ ಇದ್ದಾರೆ.
ಹ್ಮ್
ಅಂತ ಆಕ್ಟಿವಿಟೀಸ್ ಅನ್ನು ಕೂಡ ಏನ್ ಅಂತ ಆಕ್ಟಿವಿಟೀಸ್ ಇಲ್ಲ ಈ ಒಂದು ವೀಕ್ ಅಲ್ಲಿ ಅಂತ ಬಂದಾಗ ನೀವು ನೋಡಿದಾಗ ಏನಾದ್ರು ಆತರ ಆಕ್ಟಿವಿಟೀಸ್ ಇತ್ತಾ?
ಹೌದು. ಹ್ಮ್ ಇಲ್ಲ ಅಂತಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಮೋಕ್ಷಿತ ಅವ್ರದ್ದು ಹೌದು, ಇವತ್ತು ನಿನ್ನೆ ಎಲಿಮಿನೇಷನ್ ಗಳನ್ನ ಮಾಡಿದಾಗ ಮೋಕ್ಷಿತದ್ದು ಎಲ್ಲೂ ಕೂಡ ಹೆಸರು ಬಂದಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಆ ನನ್ಗೂ ಹಂಗೆ ಅನಿಸ್ತು, ಮಿಡ್ ವೀಕ್ ಎಲಿಮಿನೇಷನ್ಗೆ ಇದು ಇದ್ ಮಾಡ್ತಾ ಇದ್ದಿದ್ದು, ಇದು ಎಲಿಮಿನೇಷನ್ ಇದ್ರಲ್ಲಿ ಅವಳ ಹೆಸರು ಬರ್ತಾ ಇಲ್ಲ.
ಹ್ಮ್ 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 ಹ್ಮ್
ಹಿಂಗಾಗಿ ಡಬಲ್ ಎಲಿಮಿನೇಷನ್ ಏನಿದೆ ಇದ್ರಲ್ಲಿ ಇದರಿಂದ ಪಾರಾಗ್ತಾಳನೋ ಅಂತ ನನ್ಗೆ ಅನಿಸ್ತಾ ಇದೆ ಮೋಕ್ಷಿತ.
ಹ್ಮ್ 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 ಹ್ಮ್
ಆ ಅದೇ ಅಂತಂದ್ರೆ ಇವರ ಒಂದು ಗಲಾಟೆಗಳಲ್ಲಿ ಏನೋ ನಮ್ಮ ಮಂಜಣ್ಣನ್ ಗಲಾಟೆ ಆಗಿರ್ಬೋದು, ಗೌತಮಿ ಅವ್ರ ಗಲಾಟೆ ಆಗಿರ್ಬೋದು, ರಜತ್ ಒಂದ್ ಕಡೆ ಜೋರಾಗಿ ಕೂಗಾಡ್ತಾನೆ ಅರ್ಚಾಡ್ತಾನೆ, ಆ ಇನ್ನೊಂದ್ ಕಡೆ ತ್ರಿವಿಕ್ರಮ್ಗೆ ಮಂಜ ಮಂಜಣ್ಣ ಮುಖ ನೋಡಿದ್ರೆ ಆಗಲ್ಲ ಅವ್ನಿಗೆ, ತ್ರಿವಿಕ್ರಮ್ಗೆ ಹಂಗಾಗ್ಬಿಟ್ಟವನೆ.
ಹ್ಮ್ ಹ್ಮ್ ಹೌದು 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 ಹೌದು
ಇವ್ರ ಗಲಾಟೆಗಳಲ್ಲಿ ಅವಳೆಲ್ಲ ಒಂದ್ ಕಡೆ ಸೇಫ್ ಝೋನ್ ಅಲ್ಲಿ ಹೋಗ್ತಾ ಇದ್ದಾಳೆ ಅಂತ ಅನ್ಸುತ್ತೆ ಮೋಕ್ಷಿತ.
ಎಸ್
ಆ ಹಂಗಾಗಿ ಮೋಕ್ಷಿತನ್ ಮೋಸ್ಟ್ಲಿ ಇದನ್ನೆಲ್ಲ ನೋಡ್ತಾ ಇದ್ರೆ ಫಿನಲ್ ಆಗಿ ಬರ್ತಾಳೆ ಗ್ಯಾರಂಟಿ.
ಹ್ಮ್ ಹ್ಮ್
ಫೈನಲ್ಗೆ ಟಾಪ್ ಫೈವ್ ಟಾಪ್ ತ್ರೀಗೂ ಬಂದ್ಬಿಟ್ರು ಅಚ್ಚರಿ ಇಲ್ಲ, ಆ ರೀತಿಯಾದ ಒಂದು ಸಿಚುವೇಶನ್.
ಎಸ್ ಹ್ಮ್
ಇನ್ನೊಂದ್ ಕಡೆ ಆ ಇವಳು ಭವ್ಯಗೌಡ ಅವಳು ಕೂಡ ಕೆಲ ಟಾರ್ಗೆಟ್ ಆಗ್ತಾಳೆ, ಮಂಜಣ್ಣ ಟಾರ್ಗೆಟ್ ಮಾಡ್ತಾನೆ ಒಂದ್ ಕಡೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಎಲ್ಲ ಈ ರೀತಿ ಎಲ್ಲ ಇರ್ಬೇಕಾದ್ರೆ ಅವಳು ಹೆಂಗೆ ಅಂದ್ರೆ ಒಂದು ಚಿಕ್ಕ ಪುಟ್ಟ ಆದ್ರೂನು ಅಳ್ತಾಳೆ ಸಿಕ್ಕಾಪಟ್ಟೆ.
ಎಸ್
ಆ ಭವ್ಯಗೌಡಂದು ಅದೊಂದೇ ನಾವು ನೋಡಕ್ ಆಗಲ್ಲ.
ಹ್ಮ್
ಅವಳು ಹೇಳ್ತಾ ಇರ್ತಾಳೆ, ನಾನು ಏನು ಅದ್ರಲ್ಲಿ ನಾನು ಹಂಗಿದ್ದೀನಿ ಹಿಂಗಿದ್ದೀನಿ ಎಲ್ರು ಸೋಲಿಸ್ತಾ ಇದ್ದೀನಿ ಹಾಗೆ ಅಂತಾಳೆ. ಆದ್ರೆ ಏನಾದ್ರು ಒಂದು ಯಾರು ಬಂದು ಹಿಂಗ್ ಇದ್ ಮಾಡ್ಬಿಟ್ರೆ, ಈಗ ಇದನ್ನೇ ನೋಡಿ ಹನುಮಂತದ್ದು ಆಕ್ಚುಲಿ ಹನುಮಂತುಗೆ ಆಕ್ಚುಲಿ ಆ ರೀತಿ ಹೊಡಿತಾಳೆ.
ಹ್ಮ್
ತುಂಬಾ ಜನ ಅನ್ಕೊಂಡಿದ್ದ ಅಲ್ಲೇ ಅದನ್ನೇ, ಏ ಹನುಮಂತುಗೆ ಇವಳು ಹೊಡೆದ್ಬಿಟ್ಟಿದ್ದಾಳಪ್ಪ, ಇವಳು ಕತೆ ಮುಗೀತು ಗ್ಯಾರಂಟಿ, ಕಿಚ್ಚ ಸುದೀಪ್ ಅವ್ರು ಬರ್ತಾರೆ, ಎಲಿಮಿನೇಷನ್ ಮಾಡಿ ಹೊರಗಡೆ ಬಿಸಾಕ್ತಾರೆ.
ಹ್ಮ್ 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 ಎಲಿಮಿನೇಷನ್. ಹಾ ಹ್ಮ್
ಯಾಕೆಂತಂದ್ರೆ ರಂಜಿತ್ ಈ ರೀತಿನೂ ಮಾಡಿರ್ಲಿಲ್ಲ ಅವನು ಅಲ್ವಾ?
ಹೌದೌದು ಹೌದು ಜಸ್ಟ್ ಹಿಂಗೆ ಪುಷ್ ಅಪ್ ಮಾಡಿದ್ದಕ್ಕೆ ಬಿಟ್ಬಿಟ್ಟು ಇವಳು ಡೈರೆಕ್ಟ್ ಗೆ ಹೊಡೆದ್ಬಿಟ್ಲಲ್ಲ.
ಹೌದು, ಡೈರೆಕ್ಟ್ ಆಗಿ ಹೊಡೆದ್ರು. ಅಯ್ಯೋ ಸುದೀಪ್ ಸರ್ ಹೇಳಿದ್ರು ಅದನ್ನ, ಅದು ನೀನ್ ಏನ್ ನೀನ್ ಏನ್ ಏಟ್ ಹೊಡೆದಮ್ಮ, ಅದು ಅದು ಥಾಟ್ಫುಲ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಅವ್ರು ನೊಂದ್ಕೊಂಡ್ರು, ನೀವು ನೋಡಿರ್ಬೋದು, ಸುದೀಪ್ ಅವ್ರು ನೊಂದ್ಕೊಂಡ್ರು.
ಹೌದು, ಸುದೀಪ್ ಅವ್ರು ನಂಬ್ಕೊಂಡು.
ಇವತ್ತು ಇವ್ ಈಕೆ ಈಕೆ ಹಿಂಗ್ ಮಾಡಿದ್ಲು, ನಾಳೆ ಒಳಗಡೆ ಇರ್ತಕ್ಕಂಥವ್ರು ಅದನ್ನೇ ಮಾಡ್ತಾರೆ, ಅದನ್ನೇ ಮಾಡ್ತಾರೆ.
ಹ್ಮ್ ಎಸ್ ಹ್ಮ್ Hanumanta ಮುಗ್ದ.
ಅದಕ್ಕೆ ಹ್ಮ್
ಸೊ ಅವನಿಗೆ ನೀವೇನು ಅಂದ್ರೆ ಅವ್ನ್ ನಿಮ್ಗೆ ನೀವು ಹೊಡೆದಿದ್ದಕ್ಕೆ ಜಾಸ್ತಿ ರಿಯಾಕ್ಟ್ ಮಾಡ್ಲಿಲ್ಲ, ಅಕಸ್ಮಾತ್ ರಿಯಾಕ್ಟ್ ಮಾಡಿದ್ರೆ ನಿಮ್ ಕತೆ ಏನಾಗ್ತಾ ಇತ್ತು ಅಂತ ಹೇಳಿದ್ರು ಸುದೀಪ್ ಅವರು.
ಹ್ಮ್ ಅಲ್ವಾ? ಹೌದು. ಆಮೇಲೆ ಇನ್ನೊಂದು, ಇದೇ ಏಟನ್ನ ನೀನೇನು ಚೈತ್ರ ಕುಂದಾಪುರ್ಗೆ ಹೇಳಿದ್ರೆ, ಹೊಡೆದಿದ್ರೆ ಆ ಎಮ್ಮ ಇಷ್ಟೊತ್ತಿಗೆ ಬಿಗ್ ಬಾಸ್ ಕ್ಲೋಸ್ ಮಾಡ್ಸೋವರೆಗೂ ಬಿಡ್ತಿರ್ಲಿಲ್ಲ.
ಹಾ ಹೌದು.
ಕಿಚ್ಚ ಸುದೀಪ್ ಸರ್ ಚೆನ್ನಾಗಿ ಹೇಳೋದು ಅದನ್ನ, ಬಿಗ್ ಬಾಸ್ ಕ್ಲೋಸ್ ಆಗೋವರೆಗೂ ಯಾವ್ದೇ ಕಾರಣಕ್ಕೂ ಬಿಡ್ತಿರ್ಲಿಲ್ಲ, ಹೋರಾಟ ಮಾಡ್ತಿದ್ಲು ಆ ಆ ರೀತಿ ಎಲ್ಲ ಹೇಳಿದ್ರು.
ಹ್ಮ್ <laughs>
ಅಂದ್ರೆ ಹನುಮಂತು ಅದನ್ನ ಒಂದು ಜಯಿಸ್ತಿದ್ದಾಗ ನೆಗ್ಲೆಕ್ಟ್ ಆಗಿ ತಗೊಳ್ತಾನೆ, ಆ ಅದೊಂದು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು, ಆಕೆ ಮಾಡಿದ್ದು ತಪ್ಪು.
ತಪ್ಪು.
ಈಗ ಜನ ಎಲ್ಲ ಯಾವ ರೀತಿ ಅದು ಯಾವ ಮಟ್ಟಿಗೆ ಟ್ರೋಲ್ ಆಯ್ತು ಅಂತಂದ್ರೆ, ಹನುಮಂತ್ ಒಬ್ಬ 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 ವ್ಯಕ್ತಿ ಆಟ ಆಡ್ತಾ ಇದ್ದಾನೆ ಅಂದ್ರೆ ಅವ್ನಿಗೆ ಆ ರೀತಿ ಥಾಟ್ಫುಲ್ ಆಗ ಏಟ್ ಹೊಡೆದಾಗ ಏನಾಗುತ್ತೆ, ಅವನು ಕುಂದುತ್ತಾನೆ, ಮಾನಸಿಕವಾಗಿ ಕುಂದುತ್ತಾನೆ.
ಹೌದು. ಹ್ಮ್ ಹ್ಮ್ ಕುಂದುತ್ತಾನೆ. ಎಸ್. ಹ್ಮ್
ಅದನ್ನ ಪ್ಲಸ್ ಮಾಡ್ಕೊಂಡು ಇವಳು ಗೆಲ್ಲೋಕ್ ಹೊರಟಿದ್ಲು ಭವ್ಯಗೌಡ.
ಹೌದು ಹೌದೌದೌದು.
ಆ ಹಂಗಾದ್ರೆ ಬಿಗ್ ಬಾಸ್ ಅಲ್ಲಿ ಎಲ್ರು ಹಂಗೆ ಮಾಡ್ಬಿಡ್ತಾರೆ, ಯಾಕಂದ್ರೆ ಇದು ಪಿನಲ್ ಆಗಿರೋದ್ರಿಂದ.
ಹ್ಮ್
ಆ, ಇದೇ ರೀತಿ ಒಂದು ಇದ್ ಮಾಡ್ಬಿಟ್ಟು ಒಂದ್ ಏಟ್ ಹೊಡೆದ್ಬಿಟ್ಟು ಜೋರಾಗೆ ಅವನನ್ನು ಕುಗ್ಗಿಸ್ಬಿಟ್ಟು ಗೆದ್ಬಿಟ್ಟು ಆಮೇಲೆ ಸಾರಿ ತಪ್ಪು ಮಾಡ್ಬಿಟ್ಟೆ ಅಂತ ಎಲ್ರು ಅದನ್ನ ಇದನ್ನ ಎಲ್ರು ಯೂಸ್ ಮಾಡ್ತಾರೆ ಅಲ್ವಾ?
ಹ್ಮ್ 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 ಹೌದು ಹೌದು ಖಂಡಿತವಾಗಿ.
ಆ ಐಡಿಯಾನ ಎಲ್ರು ಯೂಸ್ ಮಾಡ್ಬಿಡ್ತಾರೆ. ಆಕ್ಚುಲಿ ಕಿಚ್ಚ ಸುದೀಪ್ ಅವ್ರು ಹೇಳಿದ್ ಅದನ್ನೇ, ನೀವು ಬಿಗ್ ಬಾಸ್ ಅನ್ನ ಆಕ್ಚುಲಿ ಅವರು ಇದ್ ಮಾಡಿದ್ರು, ತರಾಟೆಗೆ ತಗೊಳ್ಕೊಂಡ್ರು.
ಹ್ಮ್ ಹ್ಮ್
ಬಿಗ್ ಬಾಸ್ ಅವ್ರು ಯಾಕೆ ಹಿಂಗ್ ಮಾಡ್ತಾ ಇದ್ರ ಗೊತ್ತಾಗ್ತಾ ಇಲ್ಲ.
ಹ್ಮ್
ನೀವು ಒಬ್ರಿಗೆ ಒಂಥರ ಮಾಡಿದ್ರೆ, ಇಲ್ಲಿ ರಂಜಿತ್ಗೆ ಒಂಥರ ಮಾಡಿದ್ರಿ, ನಾಳೆ ಇಲ್ಲಿ ಯಾರು ಇನ್ನೊಬ್ರು ಹಂಗ್ ಮಾಡ್ತಾರೆ, ಒಬ್ರಿಗೆ ಒಂಥರ ನೀವು ಮಾಡಿದ್ರೆ ಭವ್ಯಗೌಡನ ಯಾಕೆ ಉಳಿಸ್ಕೊಳ್ತಾ ಇದೀರಿ, ಯಾಕೆ ಬಿಗ್ ಬಾಸ್ ಈ ರೀತಿ ಮಾಡ್ತಾ ಇದೀರಿ, ಒಬ್ರಿಗೊಂಥರ ಈ ರೀತಿ ಮಾಡ್ತಾ ಇದೀರಿ?
ಹೌದು. ಹ್ಮ್ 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 ಹೌದು.
ತುಂಬಾ ಚೆನ್ನಾಗಿ ಹೇಳಿದ್ರು. ಇಲ್ಲಿ ನಮ್ಗೆ ಕಾಡ್ತಕ್ಕಂಥದ್ದೇ ಅದು.
ಹ್ಮ್ ಹ್ಮ್
ಏನು ಅಂತಂದ್ರೆ ಆ ಭವ್ಯಗೌಡನ ಎಲ್ಲೋ ಈ ಬಿಗ್ ಬಾಸ್ ಅವರೇ ಇದ್ ಮಾಡ್ತಾ ಇದಾರೆ, ಸೇಫ್ ಮಾಡಿ
ಅಂದ್ರೆ ಪೋರ್ಟ್ರೇಟ್ ಮಾಡ್ಕೊಂಡು ಅವಳಿಗೆ ಅವಳನ್ನ ಸೇಫ್ ಮಾಡೋದ್ರಲ್ಲಿ ಸೇಫ್ ಝೋನ್ ಅಲ್ಲಿ ಇಡ್ತಾ ಇದ್ದಾರೆ ಅಂತ.
ಇಡ್ತಾ ಇದಾರೆ ಗೆಲ್ಸೋಕ್. ಆಮೇಲೆ ತುಂಬಾ ಜನ ನೀವು ನೋಡಿರ್ಬೋದು ಕಮೆಂಟ್ಸ್ ಗಳನ್ನ ವಿಡಿಯೋಗಳಲ್ಲಿ, ಭವ್ಯಗೌಡನ ಗೆಲ್ಸೋಕೆ ಬಿಗ್ ಬಾಸ್ ಇದ್ ಮಾಡ್ತಾ ಇದಾರೆ, ಸಾಥ್ ಕೊಡ್ತಾ ಇದಾರೆ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಹಲವಾರು ಧಾರಾವಾಹಿಗಳಲ್ಲಿ ಅಭಿನಯವನ್ನ ಮಾಡಿದ್ದಾಳೆ ಕಲರ್ಸ್ ಕನ್ನಡದಲ್ಲಿ.
ಹ್ಮ್ ಹೌದು.
ಹಿಂಗಾಗಿ ಒಂದು ಸ್ನೇಹ ಪರವಾದಂತ ಒಂದು
ಹಲವಾರು ಧಾರಾವಾಹಿ ಏನಿಲ್ಲ ಗೌಡ್ರೆ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಿ. ಅವಳು ಮಾಡಿರೋದೇ ಒಂದು ಭಾಗ್ಯವತಿನೋ ಏನೋ ಐತೆ, ಭಾಗ್ಯ ಅಂತ ಏನೋ ಬರುತ್ತೆ ಸಮಥಿಂಗ್, ಭಾಗ್ಯವಂತನೋ ಭಾಗ್ಯವಂತಿನೋ ಏನೋ ಐತೆ.
ಹ್ಮ್ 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 ಅದು ಬಿಟ್ಟು ಬೇರೆ
ಸೊ ಒಂದೇ ಸೀರಿಯಲ್ ಮಾಡಿರೋದು. ನಿಮ್ಗೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಭವ್ಯಗೌಡನ ಬಗ್ಗೆ, Bhavya Gowda as a TikToker.
ಹ್ಮ್ ಹ್ಮ್ ಹ್ಮ್
ಜನಗಳು ಅಂದ್ರೆ ನೋಡಿ, ಟಿಕ್ ಟಾಕ್ ಮಾಡ್ಕೊಂಡು ಅಲ್ಲಿ ವಿಡಿಯೋಗಳು ವೈರಲ್ ಆಗಿ ಭವ್ಯಗೌಡದು ಆಮೇಲೆ ಅವಳು ಬಂದಿದ್ದು.
ಹ್ಮ್ ಹ್ಮ್
ಈಗ Hanumanta ಅಂತ ತಗೊಳ್ಳೋದಕ್ಕೂ ಎಲ್ಲೋ ಒಂದು ಗುಟ್ಟುಗಾಡು ಪ್ರದೇಶದಲ್ಲಿ ಇಟ್ಕೊಂಡು ಒಂದು ಚಿಕ್ಕ ಮೊಬೈಲ್ ನಲ್ಲಿ ಅವನೇನೋ ಅವನ ಒಂದು ಸಾಂಗುಗಳ ಮೂಲಕ ಅವ್ನು ಬಂದಂತವನು.
ಹ್ಮ್ ಹ್ಮ್ ಹೌದು.
ಭವ್ಯಗೌಡ ಲಿಪ್ಸಿಂಕ್ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು.
ಹ್ಮ್
Hanumanta ಎಲ್ಲಿ, ಭವ್ಯಗೌಡ ಎಲ್ಲಿ ಗೌಡ್ರೆ?
ಅಂದ್ರೆ ಇಲ್ಲಿ ಭವ್ಯಗೌಡನ ಏನಂದ್ರೆ ಒಳ್- ಸ್ನೇಹ ಪರವಾದಂತ ಒಂದು ವಾತಾವರಣ ಇದೆ.
ಇಲ್ಲ, ಒಂದೇ ಒಂದೇ ಸೀರಿಯಲ್ ಮಾಡಿರ್ತಕ್ಕಂಥದ್ದು.
ಹಾ
ಅದಾದ್ಮೇಲೆ ಡೈರೆಕ್ಟ್ ಬಿಗ್ ಬಾಸ್ ಬರ್ತಾರೆ, ಓಕೆನಾ?
ಹ್ಮ್ ಹ್ಮ್
ನಿಮ್ ನಿಮ್ ಲೆಕ್ಕಾಚಾರದಲ್ಲೇ ತಗೊಳ್ಳೋಣ, ಒಂದ್ ಎರಡ್ ಮೂರ್ ಸೀರಿಯಲ್ಲೇ ಮಾಡಿರ್ಲಿ.
ಹ್ಮ್ ಹ್ಮ್
ಸ್ನೇಹ ಪರವಾಗಿ ಅಂದ್ರೆ ಈಗ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದ ಅಲ್ಲ?
ಒಳ್ಳೆ ಒಳ್ಳೆ ನಂಟಿದೆ ಅಂತ.
ಈ ಹಂಗ್ ಒಳ್ಳೆ ನಂಟಿದ್ರೆ ಸ್ವಾಮಿ ನೀವು ಬಿಗ್ ಬಾಸ್ ಕರೆಸ್ಕೊಂಡು ಈ ತರ ಬೇರೆಯವ್ರಿಗೆ ಬಡ ಮಕ್ಳುಗಳಿಗೆ ಏನಕ್ಕೆ ಅನ್ಯಾಯ ಮಾಡ್ಬೇಕು?
ಬಿಗ್ ಬಾಸ್ ಬಿಗ್ ಬಾಸ್ಗುನು ಹ್ಮ್
ಓಕೆ, ಒಂದ್ ಐದ್ ಸೀರಿಯಲ್ಲೇ ಮಾಡಿರ್ಲಿ ಅವಳು.
ಹ್ಮ್
ಅರ್ಥ ಆಗ್ತಾ ಇದೆಯಾ ನಾನು ಹೇಳ್ತಾ ಇರೋದು? ನೀವು ಬಡವ್ರಿಗೊಂದು ಇವಳಿಗೊಂದು ಯಾಕೆ ಮಾಡ್ಬೇಕು ನೀವು? ಹಂಗನ್ನಂಗಿದ್ರೆ ಮತ್ತೆ ಮಾಮೂಲಿ ಸೀರಿಯಲ್ನವ್ರನ್ನೇ ಕರ್ಕೊಂಬಂದ್ ಬಿಡ್ಬೇಕಾಗಿತ್ತು.
ಹ್ಮ್
ಆ ಬಡ ಮುಗ್ಧ ಹುಡುಗನ ಏನು ಕರ್ಕೊಂಡ್ ಬರ್ಬೇಕಾಗಿತ್ತು? ಯಾಕ ಆ ಹುಡುಗನ ಆಟದಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ? ಹನುಮಂತನ ಆಟದಲ್ಲಿ ಏನಾದ್ರೂ ಮೋಸ ನಡೀತಾ ಇದೆಯಾ? ಆ ಏನೇ ಇದ್ರು ಓಪನ್ ಆಗಿ ಮಾತಾಡ್ತಾನಲ್ವಾ, ಏನೇ ಇದ್ರು ಕರೆಕ್ಟ್ ಆಗಿದಾನಲ್ವಾ?
ಹ್ಮ್ ಹ್ಮ್
ಸೊ ಅಂತ ಕರೆಕ್ಟ್ ಆಗಿರೋ ವ್ಯಕ್ತಿನ ನೀವ್ ಯಾಕೆ ಇದನ್ ಮಾಡ್ತಾ ಇದ್ದೀರಿ?
ಹ್ಮ್
ಡಿಮೋಟಿವ್ ಯಾಕೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ?
ಹ್ಮ್
ಆ ರಂಜಿತ್ ಈಗ ಪಾಪ ಅವನು ಹತ್ತು ಹದಿನೈದು ವರ್ಷಗಳಿಂದ ಕಷ್ಟ ಪಟ್ಕೊಂಡ್ ಬಂದಿರತಕ್ಕಂಥ ವ್ಯಕ್ತಿ.
ಹ್ಮ್
ಆ ರಂಜಿತ್ಗೆ ಜಸ್ಟ್ ಹಿಂಗ್ ಪುಷಪ್ ಮಾಡಿದ್ದಕ್ಕೋಸ್ಕರನ ರಂಜಿತ್ನ ಹೊರಗಡೆಗೆ ಹಾಕಿದ್ರಲ್ಲ ತಾವು.
ಹೌದು ಹೌದು.
ಆ ಮಂಜಾಣ ಮಾಡಿದ್ದೇನ್ ಹಂಗಾದ್ರೆ?
ಹ್ಮ್
ಆ ಭವ್ಯಗೌಡ ಮಾಡಿದ್ದೇನು? ಹೋಗ್ ಕಾಲಿಗೆ ಬೀಳಕ್ ಹೋಗ್ತಾಳೆ. ರಂಜಿತ್ತು ಇದ್ದಿರೋ ಬೀಳೋನ್ ಸ್ವಾಮಿ, ಕಾಲಿಗೆ ಬೀಳ್ತಿರ್ಲಿಲ್ಲ ರಂಜಿತ್ತು.
ಹ್ಮ್ ಹೌದು.
ಅಮಾಯಕರುಗಳಿಗೆ ನೀವು ಹೊರಗಡೆಗೆ ಬಿಸಾಕ್ಬಿಟ್ಟು ಭವ್ಯಗೌಡನ ನೀವು ಯಾವ ಒಂದು ಉದ್ದೇಶ ಇಟ್ಕೊಂಡು ಭವ್ಯಗೌಡನ್ನ ಇಟ್ಕೊಂಡಿದ್ದೀರಿ? ಹನುಮಂತಂಗೆ ಡೈರೆಕ್ಟ್ ಆಗಿ ಹೊಡೆದಿದ್ದಾರೆ.
ಹ್ಮ್ ಹೌದು.
ಇಡೀ ಕರ್ನಾಟಕದಲ್ಲಿ ಟ್ರೋಲ್ ಆಗ್ತಾ ಇರ್ತಕ್ಕಂಥದ್ರಲ್ಲಿ ಹೆಚ್ಚಿನದಾಗಿ ಟ್ರೋಲ್ ಆಗ್ತಾ ಇರೋದು ಈಗ ಅದು ಭವ್ಯಗೌಡ ಹನುಮಂತನ ಹೊಡೆದಿರ್ತಕ್ಕಂಥ ವಿಚಾರ.
ಹ್ಮ್ ಅದೊಂದು ಟ್ರೋಲ್, ಅದೊಂದು ಟ್ರೋಲ್, ಅದೊಂದು ಟ್ರೋಲ್.
ಸೊ ಇವ್ರು ಯಾಕೆ ಹನುಮಂತನ ಇದನ್ ಮಾಡಲ್ಲ? ಹ್ಮ್
ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಇತ್ತೀಚೆಗೆ ಇದು ಧನರಾಜದ್ದು ಮೋಸ ಆಯ್ತು
ಹಾ, ಅದ್ರ ಅದ್ರದ್ದು ಆಗ್ತಾ ಇದೆ. ಧನರಾಜದು ಮೋಸ ಆಗಿದೆ. ಅವನು ಈಗ ನೋಡಿ ಅದೇ ತರದಲ್ಲಿ ತ್ರಿವಿಕ್ರಮ್ ಮೋಸ ಮಾಡಿದ್ದ ಸ್ವಾಮಿ.
ಇಲ್ಲಿ ಇಲ್ಲಿ ಕೇ- ಹೌದು,
ತ್ರಿವಿಕ್ರಮ್ ಇದೇ ತರನೇ ಒಂದ್ ಸ್ಟ್ರಾಟಜಿ ಮಾಡ್ಕೊಂಡು ಗ್ಲಾಸ್ ಅಲ್ಲಿ ಕಾಣ್ತಾ ಇರೋದನ್ನ ನೋಡ್ಕೊಂಡು ಮಾಡಿರ್ತಕ್ಕಂಥದ್ದು ಉದಾಹರಣೆ ಇದೆಯಲ್ಲ.
ಅದು ಇದೆ. ಭವ್ಯಗೌಡನು ಮಾಡಿದಾಳೆ ಆ ಬಾಲ ಬಾಲ ಹಾಕ್ಬಿಟ್ಟು ಮೋಸ ಮಾಡಿದ್ಲಲ್ಲ, ಇದೆಲ್ಲವನ್ನು ಏನ್ ಮಾಡಿದ್ರು ಬಿಗ್ ಬಾಸ್ ಅವತ್ತು ಆ, ಏನ್ ಕ್ಯಾಪ್ಟನ್ ಗಳಾಗಿದ್ರು ಅವ್ರ ಮುಖಾಂತರ ಬಗೆಹರಿಸೋಕ್ ಮಾಡಿದ್ರು, ಈ ರೀತಿ ಎಲ್ಲ ಮಾಡಿದ್ರು.
ಹಾ ಅಲ್ಲ ಹಾ ಹಾ ಹ್ಮ್
ಆದ್ರೆ ಇಲ್ಲಿ ಏನ್ ಮಾಡ್ತಾರೆ, ಧನರಾಜ್ಗೆ ಏನ್ ಮಾಡ್ತಾ ಇದಾರೆ, ಇವರೇ ಸ್ವತಃ ಕ್ಲಾಸ್ ತಗೊಳ್ತಾ ಇದಾರೆ.
ಹ್ಮ್ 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 ಹ್ಮ್
ಅವ್ರು ಹೇಳ್ತಾರೆ ಬಿಗ್ ಬಾಸ್ ಅವರು, ನಾವೇ ಇದ್ರಲ್ಲಿ ಖುದ್ದಾಗಿ ಇದ್ ಮಾಡ್ತಾ ಇದೀವಿ.
ನೋಡ್ತಾ ಇದ್ದೀವಿ. ಮತ್ತೆ ಹಂಗಾದ್ರೆ ತ್ರಿವಿಕ್ರಮ್ದೇನ್ ಅಳ್ಳ ಇದಕ್ ಹೋಗಿದ್ರ ಇವ್ರು?
ಹ್ಮ್
ತ್ರಿವಿಕ್ರಮ್ದೇನ್ ಏನಕ್ ನೋಡ್ಲಿಲ್ಲ ಸ್ವಾಮಿ ಇವರು?
ಹ್ಮ್
ಭವ್ಯ ಗೌಡ ಅದೇನಕ್ ನೋಡ್ಲಿಲ್ಲ ಸ್ವಾಮಿ ಇವರು? ಭವ್ಯ ಗೌಡನ ಹಂಗಾದ್ರೆ ಅವತ್ತೇನೆ ಬಾಲ್ನ ಇದನ್ ಮಾಡಿ ಇಕ್ಕಿ ಕ್ಯಾಪ್ಟನ್ ಆದ್ಲಲ್ಲ, ಅವತ್ತೆ ಕಿತ್ತು ಬಿಸಾಕ್ಬೇಕಾಗಿತ್ತು. ಹೋದ್ ಸರಿ ಇದೇ ನಮ್ಮ ವರ್ತೂರ್ ಸಂತೋಷ್ ಮಾಡಿದ್ದು ಒಂದೇ ಒಂದ್ ಮಿಸ್ಟೇಕ್ ಇಂದನ ಬಿಸಾಕ್ಬಿಟ್ರಲ್ಲ.
ಹೌದು
ಹಾ, ಕ್ಯಾಪ್ಟನ್ ರೂಮ್ನೇ ಬೀಗ ಹಾಕಿಸ್ಬಿಟ್ರು.
ಹೌದು.
ಈ ಸರಿ ಭವ್ಯ ಮಾಡಿದ್ದೇನು ಹೆಣ್ಮಕ್ಳಿಗೊಂದ್ ನ್ಯಾಯ ಗಂಡ್ ಮಕ್ಳಿಗೊಂದ್ ನ್ಯಾಯ ಹಂಗಾದ್ರೆ ಏನು? ಅವ್ ನೋಡಿ ತ್ರಿವಿಕ್ರಮ್ ಮಾಡ್ದ ಆ ತಪ್ಪಿಗೆ ಅದಕ್ಕಿದೇ ಇಲ್ಲ.
ಹ್ಮ್ ಹ್ಮ್ ಆದ್ರೆ ಅದಕ್ಕೆ ಬಿಗ್ ಬಾಸ್ ಏನು ಇದ್ಕೊಂಡು ಸಮಂಜಸ ಕೊಟ್ಕೊಂಡಿದ್ದು ಅಂತಂದ್ರೆ, ಆ ಇದು ಏನು ಪಿನಾಲೆ ಬಂದ್ಬಿಟ್ಟಿದೆ, ಅದಕ್ಕೋಸ್ಕರ ನಾವೇ ಇದಕ್ಕೆ ಖುದ್ದಾಗಿ ಎಂಟ್ರಿ ಆಗ್ತಾ ಇದೀವಿ.
ಹ ಹ ಹ ಹ ಅದ ಅದ ಹಾಳಾಗ್ ಹೋಗ್ಬಿಡ್ಲಿ, ನಮ್ಮನ್ ಎಲ್ಲಾದ್ರೂ ಹೋಗ್ಬಿಡ್ಲಿ ಅಂತ ಅಂದ್ಬಿಟ್ಟು
ಹಾ ಹಾ ಆ ರೀತಿ ಮಾಡಿರೋದು ಇವಾಗ.
ಬಿಗ್ ಬಾಸಿಗೆ ಒಂದು ನೋಟಿಸ್ ಬಂದಿರತಕ್ಕಂಥದಕ್ಕೆ ಇಂಥವು ಕೂಡ ಕೆಲವು ಕಾರಣಗಳಿದಾವೆ.
ಹ್ಮ್
ಅರ್ಥ ಆಗ್ತಾ ಇದೆಯಾ? ಹಿಂಗೆ ಬಡವ್ರ ಮಕ್ಳಿಗೊಂದು, ಶ್ರೀಮಂತರ ಮಕ್ಳಿಗೊಂದು, ಬೆಳೆದು ಬಂದಿರೋರ್ಗೊಂದು, ಬೆಳೀತಾ ಇರೋಂತ ಒಂದು ಏನೋ ಒಂದು ಮುಗ್ಧತೆಯಿಂದ ಬರ್ತಾ ಇರೋಂತ ಹುಡುಗರುಗಳಿಗೊಂದು ಈ ತರ ಮಾಡ್ತಾ ಇರೋದ್ರಿಂದನೇ ಬಿಗ್ ಬಾಸ್ ನ ಬ್ಯಾನ್ ಮಾಡ್ಬೇಕು, ಬಿಗ್ ಬಾಸ್ ಅನ್ನೋ ಶೋ ನಡೀಬಾರ್ದು, ಬಿಗ್ ಬಾಸ್ ಯಾವುದೇ ಒಂದು ನೈತಿಕತೆ ಇಟ್ಕೊಂಡ್ ಮಾಡ್ತಾ ಇಲ್ಲ, ಇಲ್ಲಿ ಯಾವುದೇ ಒಂದು ಪರ್ಮಿಷನ್ಸ್ ತಗೊಂಡಿಲ್ಲ, ಇನ್ನೊಂದು ಮತ್ತೊಂದು ಅನ್ನೋ ಕಾರಣಗಳನ್ನ ಕೊಟ್ಕೊಂಡು ಸ್ಟೇ ಆರ್ಡರ್ ತಗೊಂಬಂದಿರ್ತಕ್ಕಂಥದ್ದು ಗ್ರಾಮಸ್ಥರು.
ಹ್ಮ್ ಹೌದೌದು ಖಂಡಿತ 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 ಖಂಡಿತ
ಈ ತರ ಮಾಡಿದ್ರೆ ಬಡವರ ಮಕ್ಳಿಗೆ ನೀವು ಒಂದ್ ನ್ಯಾಯ ಕೊಡ್ಸೋದನ್ನ ಬಿಟ್ಟು ಬಡವರ ಮಕ್ಕಳನ್ನ ಟಿ ಆರ್ ಪಿಗೋಸ್ಕರ ಬಳಸ್ಕೊಂಡು ತಾವು ಆ ಶ್ರೀಮಂತರ ಮಕ್ಕಳನ್ನ ಬೆಳೆಸೋದಕ್ಕೋಸ್ಕರ ನೀವೇಂತಕ್ಕೆ ಯಾವ ಒಂದು ಇದನ್ನ ಇಟ್ಕೊಂಡ್ ಮಾಡ್ಬೇಕು ಅನ್ನೋದನ್ನೇ ಎಲ್ಲರೂ ಹೇಳ್ತಾ ಇರ್ತಕ್ಕಂಥದ್ದು ಬಿಗ್ ಬಾಸಿನ ಬಗ್ಗೆ.
ಖಂಡಿತ ಖಂಡಿತ.
ಹ್ಮ್ ಐ ಹಾ
ಆಮೇಲೆ ಹ್ಮ್ ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇವಾಗ ಪಿನಾಲೆ ಬಂದಿದೆ ಒಂದು ಒಂದು ಕಡೆ ನಾವು ಈಗ ತುಂಬಾ ಜನ ಅನ್ಕೊಂಡಿದ್ದು ಆ, ಧನರಾಜ್ ಅವರು ಬಂದ್ಬಿಡ್ತಾರೆ ಪಿನಾಲೆಗೆ, ಜೊತೆಗೆ Hanumanta ಅವರು ಇರ್ತಾರೆ, ಈ ರೀತಿ ನಾವು ಅನ್ಕೊಂಡಿದ್ವಿ.
ಹ್ಮ್ ಹ್ಮ್
ಆದ್ರೆ ಈ ಧನರಾಜ್ ಮೇಲೆ ಇಲ್ಲಿ ಧನರಾಜ್ ಮೋಸ ಆಗ್ತಾ ಇದೆಯಾ ಅಥವಾ ಬೇರೆಯವ್ರಿಗೆ ಮೋಸ ಆಗ್ತಾ ಇದೆಯಾ ಅನ್ನೋ ಒಂದು ಗೊಂದಲ ಕೂಡ ಇಲ್ಲಿ ಇದೆ.
ಹ್ಮ್ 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 ಹ್ಮ್
ಇಲ್ಲಿ ನೋಡಿ, ಧನರಾಜ್ ಆಟ ಆಡುವಾಗ ಬಿ- ಇಡೀ ಬಿಗ್ ಬಾಸ್ ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಅಲ್ವಾ?
ಹ್ಮ್ ಹ್ಮ್ ಅಲ್ವಾ ಅಲ್ವಾ?
ಮಿರರ್ನ ಯಾಕೆ ಇಡ್ತಾರೆ? ಅವರೇ ತಪ್ಪು ಮಾಡ್ದಂಗಲ್ವಾ ಬಿಗ್ ಬಾಸ್ ಅವ್ರೆ?
ಹೇಳಿ ಹೇಳಿ.
ಹಾ ಹಾ
ನೋಟಿಸ್ ಮಾಡಿ ವ್ಯಕ್ತಿಗಳನ್ನ ಹೆಂಗ್ ಹೊರಗಡೆ ಕಳಿಸ್ಬೇಕು? ಈಗ ಕರ್ನಾಟಕದ ಜನ ಮೆಚ್ಕೊಂಡಿದೆಯಲ್ಲ, ಈಗ ಹನುಮಂತನ್ನ, ಧನರಾಜನ್ನ, ಇವ್ರನ್ನೆಲ್ಲ ಮೆಚ್ಕೊಂಡು ಒಪ್ಕೊಂಡಿದೆ ಇಡೀ ಕರ್ನಾಟಕ.
ಹಾ ಹ್ಮ್
ಯಾಕೆಂದ್ರೆ ಅವ್ರ ಮುಗ್ಧತೆ, ಅವರ ಒಂದು ಆ ಒಂದು ಇನೋಸೆನ್ಸ್ ಇದೆಯಲ್ಲ, ಅದೇ ಅವ್ರನ್ನ ಜನಗಳು ಕಾಪಾಡ್ತಾ ಇದ್ದಾರೆ.
ಹ್ಮ್
ಮತ್ತೆ ಅವ್ರಿಗೆ ಏನಂತಾರೆ, ಪ್ರಾಮಾಣಿಕತೆಯಿಂದ ಆಟ ಆಡ್ತಾ ಇರ್ತಕ್ಕಂಥದ್ದು.
ಹ್ಮ್ ಹೌದು.
ಅರ್ಥ ಆಯ್ತಾ? ಅರ್ಧ ಪ್ರಾಮಾಣಿಕತೆಯಿಂದ ಆಟ ಆಡ್ತಾ ಇರುವಂತದ್ದಲ್ಲ.
ಹ್ಮ್ ಹ್ಮ್
ಸೊ ನೋಡಿ, ನೀವು ಅಬ್ಸರ್ವ್ ಮಾಡೋದಕ್ಕೆ ಹೋದ್ರೆ ಯಾರೋ ಈ ಗೌತಮಿ ಅವರು, ಗೌತಮಿ ಅವ್ರನ್ನ ತಗೊಂಡ್ರೆ ಪಾಪ ಜಸ್ಟ್ ತಲ್ದಿಂಬಲ್ಲಿ ಹೊಡೆದಿದ್ದಕ್ಕೋಸ್ಕರನ ಅದೊಂದ್ ದೊಡ್ಡ ಯುದ್ಧ ಮಾಡಿ ಹಂಗೆ ಹಿಂಗೆ ಅದು ಇದು ನನ್ಗೆ ಯಾರು ಟಚ್ ಮಾಡಿದ್ರು ಸಹ ಆಗಲ್ಲ ಹಂಗೆ ಹಿಂಗೆ ಅಂತ ಇದ್ದಿದ್ದು ಆ ಪಾಸಿಟಿವ್ ಅಲ್ಲ ನೆಗೆಟಿವ್ ಗೌತಮಿ ಅವರು.
ಹ್ಮ್ ಹ್ಮ್ <laughs> ಹೌದು
ಹ್ಮ್ ಇವತ್ತಿನ ದಿನದಲ್ಲಿ ಮಂಜಣ್ಣಂದು ವಿಚಾರಗಳು ಅದು ಯಾವ ಲೆವೆಲ್ ಟ್ರೋಲ್ ಆಗ್ತಾ ಐತೆ ಎಲ್ಲರೂ ನೋಡ್ತಾ ಇದ್ದಾರೆ.
ಹೌದು.
ಇನ್ ಎರಡನೇ ವಿಚಾರ ಅಂತ ಬಂದಾಗ, ಮೊನ್ನೆ ತಾರಮ್ಮ ಬಂದಾಗ ತುಂಟ ತುಂಟ ಅನ್ನೋ ಒಂದು ಸಾಂಗ ಸಾಂಗಿಗೆ ರಜತ್ ಮತ್ತೆ ಗೌತಮಿ ಅವ್ರು ಹೆಂಗ್ ಡ್ಯಾನ್ಸ್ ಮಾಡಿದ್ರು ಅಂತ ಇಡೀ ಬಿಗ್ ಬಾಸ್ ಅನ್ನ ನೋಡ್ತಾ ಇರ್ತಕ್ಕಂತ ಎಲ್ಲರೂ ಕೂಡ ನೋಡ್ತಾ ಇರ್ತಕ್ಕಂಥದ್ದಿದೆ.
ಹ್ಮ್ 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 ಖಂಡಿತ ಖಂಡಿತ.
ಅರ್ಥ ಆಯ್ತಾ? ಜನಗಳಿಗೆ ಮಂಕ್ ಬೂದಿ ಎರಿತಾ ಇದ್ದಾರೆ ಬಿಗ್ ಬಾಸ್ ನವರು ಅನ್ನೋದು.
ಹ್ಮ್ ಅದೊಂದು. ಆಮೇಲೆ ಇನ್ನೊಂದ್ ಏನ್ ಗೊತ್ತಾ, ಈಗ ತುಂಬಾ ಜನ ಹೇಳ್ತಾ ಇರ್ತಕ್ಕಂಥದ್ದು ಏನೋ Hanumanta ಅವ್ರು ಗೆಲ್ತಾರೆ, ಹೊರಗಡೆ ಜನ ನಾವು ಮೈಕ್ ಹಿಡ್ಕೊಂಡು ಹೋದಾಗ.
ಹ್ಮ್ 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 ನೀವು ನೀವು ಇದನ್ನೊಂದನ್ನು ಅಬ್ಸರ್ವ್ ಮಾಡ್ಬೇಕಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಬಹಳ ಒಳ್ಳೆ ಕ್ವಶನ್ ನೀವು ರೈಸ್ ಮಾಡಿದ್ರಿ ಗೌಡ್ರೆ.
ಹ್ಮ್ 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 ಹ್ಮ್
ನಾವು ಮೈಕ್ ಹಿಡ್ಕೊಂಡು ಹೋದಾಗ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಜನರು ಹನುಮಂತು ಗೆಲ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ, ನಿಜನಾ?
ಹ್ಮ್ ಹೌದು ಹೌದು.
ಹ ಆದ್ರೆ ಇಲ್ಲಿ ಒಳ ಒಂದೇನಂತಾರೆ ಗಾಸಿ ಪರದಾಡ್ತಾ ಇರ್ತಕ್ಕಂಥದ್ದು ಮೋಕ್ಷಿತನ ಗೆಲ್ಲಿಸ್ತಾರೆ ಅಂತ.
ಹ್ಮ್ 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 ಓಕೆ.
ಅರ್ಥ ಆಗ್ತಾ ಇದೆಯಾ? ಸೊ ಮೋಕ್ಷಿತನ ಬಗ್ಗೆ ಎಷ್ಟು ಜನ ಹೊರಗಡೆ ಮಾತಾಡ್ತಾ ಇದ್ದಾರೆ?
ಹ್ಮ್ ಹ್ಮ್
ನಾವು ಹೋದಾಗ ಮಾತಾಡೋರೇ ದಿಕ್ಕಿಲ್ಲ.
ಹ್ಮ್ ಹೌದು ಹೌದು ಹೌದು.
ನೂರಕ್ಕೆ ಒಂದು ಪರ್ಸೆಂಟುನು ಕೂಡ ಎಲ್ಲಾರ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥದ್ದು.
ಹ್ಮ್
ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಭಾಗ Hanumanta ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಎಲ್ರೂನು. ಇನ್ನ ಪಾಯಿಂಟ್ ಒನ್ ಪರ್ಸೆಂಟ್ ಆ ಎಲ್ರ ಬಗ್ಗೆ, ಬಿಗ್ ಬಾಸ್ ನಲ್ಲಿರೋ ಎಲ್ರ ಬಗ್ಗೆ ಇನ್ನೊಂದು ಪಾಯಿಂಟ್ ಒನ್ ಪರ್ಸೆಂಟ್ ಮಾತಾಡ್ತಾ ಇರ್ತಕ್ಕಂಥದ್ದು ಉದಾಹರಣೆಗಳಿದೆ.
ಹೌದು.
ಅಂಥದ್ರಲ್ಲಿ ಈ ಈ ಏನಂತಾರೆ, ಈ ಹೊರಗುಂಪು ಒಳಗುಂಪು, ಈ ಜಾತಿ ರಾಜಕಾರಣಗಳಿದೆ ಗೊತ್ತಾ ನಿಮ್ಗೆ?
ಹಾ ಹ್ಮ್
ಆ ಭೇದ ಭಾವ ತಾರತಮ್ಯ, ತಾರತಮ್ಯ ಮಾಡ್ತಾರಲ್ಲ, ಆ ನಾವು ಮೇಲ್ ಜಾತಿ, ನೀವು ಕೀಳ್ ಜಾತಿ, ನೀವ್ ಹಂಗೆ ನಾವ್ ಹಿಂಗೆ, ಈ ತರ ಎಲ್ಲ ಮಾಡ್ತಾರಲ್ಲ. ಬಿಗ್ ಬಾಸ್ ನಲ್ಲಿ ನಡೀತಾ ಇರ್ತಕ್ಕಂಥದ್ದು ಇದೇನೆ.
ಅಲ್ಲ, ಈಗ ಬಿಗ್ ಬಾಸ್ ಯಾ ಇದನ್ ಇದನ್ನೆಲ್ಲ ಯಾಕೆ ಮಾಡ್ತಾ ಇದೆ ಅಂತಂದ್ರೆ
ಯಾಕೆ ಮಾತಾ ಮಾಡ್ತಾ ಇದೆ ಅಂತಂದ್ರೆ, ಈಗ ಹನುಮಂತನ ಕಲ್ ಕಲರ್ಸ್ ಕನ್ನಡಕ್ಕೆ ಕರೆದ್ರೆ ಈಗ ಅವನು ಅವನು ಅಂದ್ರೆ ಅವನ್ಗೆ ಯಾವ ಕೆಲ್ಸಗಳು ಇರುತ್ತೆ, ಕುರಿ ಕಾಯೋದು ಇನ್ನೊಂದು ಮತ್ತೊಂದು, ಅವನ ಒಂದು ಕೆಲ್ಸಗಳನ್ನ ಬಿಟ್ಟು ಇಲ್ಲಿಗೆ ಬರ್ಬೇಕು ಅಂತಂದ್ರೆ ಎಲ್ಲಾನು ಬಿಟ್ಟು ಬರ್ಬೇಕು.
ಹ್ಮ್ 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 ಹೌದು.
ಅರ್ಥ ಆಯ್ತಾ? ಅವನು ಬಿಟ್ಟು ಹೋದ್ರು ಹೋಗ್ಬಿಡ್ಬೋದು.
ಹ್ಮ್
ಇಲ್ಲ ಅದಕ್ಕಿಂತ ಹೆಚ್ಚಿನದಾಗಿ ಜಿ ಕನ್ನಡಕ್ಕೆ Hanumanta ದತ್ತುಪುತ್ರ ಇದ್ದಂಗೆ.
ಹ್ಮ್ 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 ಸತ್ಯ ಸತ್ಯ.
ಅರ್ಥ ಆಗ್ತಾ ಇದ್ಯಾ? ಸೊ ಜಿ ಕನ್ನಡದವ್ರು ಅಟ್ ಎ ಟೈಮ್ ಏನಾದ್ರು ಪ್ರೋಗ್ರಾಮ್ ಮಾಡಿದ್ರು ಅಂತಂದ್ರೆ ಕಲರ್ಸ್ ಕನ್ನಡನ ಬಿಟ್ಟೆ ಅವ್ನ್ ಜಿ ಕನ್ನಡಕ್ಕೆ ಹೋಗ್ತಾನೆ.
ಹ್ಮ್
ಆದ್ರೆ ಭವ್ಯ ಗೌಡಂದ್ ಹಂಗಲ್ಲ ಕತೆ.
ಹೌದು, ಕರೆಕ್ಟ್. ಹಾ ಹ್ಮ್ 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 ಕಲರ್ಸ್ ಕನ್ನಡ ಕಂಟ್ಕೊಂಡು ಬಂಟ್ಕೊಂಡ್ಬಿಟ್ಟಿದ್ದಾರೆ.
ಅರ್ಥ ಆಯ್ತಾ? ತ್ರಿವಿಕ್ರಮ್ದ್ ಹಂಗಲ್ಲ ಕತೆ. ಅರ್ಥ ಆಗ್ತಾ ಇದೆಯಾ? ಸೊ ಕಲರ್ಸ್ ಕನ್ನಡಕ್ಕೆ ಇವರು ದತ್ತುಪುತ್ರರು ಇದ್ದಂಗಿದ್ದಾರೆ.
ಓಕೆ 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 ಎಸ್, ದತ್ತುಪುತ್ರರು ಹೋದ್ರಲ್ಲ, ಈ ರೀತಿ ಕಮೆಂಟ್ಸ್ಗಳು ತುಂಬಾ ಬಂದಿವೆ ಕೆಲವೊಂದು ವಿಡಿಯೋಗಳು ನೋಡಿದೆ ನಾನು.
ಹಂಗಾಗಿ ಹ್ಮ್ ಹ್ಮ್ ಹೌದೌದೌದು, ಕಮೆಂಟ್ಸ್ ಬಂದಿರೋದಲ್ಲ, ನಾವು ಪಬ್ಲಿಕ್ ರಿವ್ಯೂಗೆ ಹೋಗ್ತೀವಲ್ಲ, ಪಬ್ಲಿಕ್ ರಿವ್ಯೂ ಹೋದಾಗ ಪ್ರತಿಯೊಬ್ಬರು ಮಾತಾಡ್ತಕ್ಕಂಥದ್ದು.
ಇವರಿಬ್ರು ದತ್ತುಪುತ್ರ. ಹ್ಮ್ ಹ್ಮ್ ಸತ್ಯ ಸತ್ಯ ಸತ್ಯ.
ಅರ್ಥ ಆಯ್ತಾ? ಸೊ ಹನುಮಂತು ಜಿ ಕನ್ನಡ ಕೊಟ್ಬಿಡ್ತಾನೆ.
ಹ್ಮ್
ಕಲರ್ಸ್ ಕನ್ನಡದಲ್ಲಿ ಇವರು ಪರ್ಮನೆಂಟ್ ಆಗಿರುವಂತವ್ರು, ಇವ್ರನ್ನ ನಾವು ಕಳ್ಕೋಬೇಕಾ?
ಹ್ಮ್ ಹ್ಮ್ ಹ್ಮ್
ಇವ್ರನ್ನ ಕಳ್ಕೊಂಡ್ಬಿಟ್ರೆ ಆಗ್ತಕ್ಕಂಥದ್ದು ಏನು ಮುಂದೆ?
ಹ್ಮ್
ಅವ್ರ ಪ್ರಕಾರ ಕರ್ನಾಟಕದಲ್ಲಿ ಯಾರು ಕೂಡ ಟ್ಯಾಲೆಂಟೆಡ್ ಇಲ್ವೇ ಇಲ್ಲ.
ಹ್ಮ್ ಒಟ್ನಲ್ಲಿ ಈಗ Hanumanta ಗೆಲ್ಲೋದಕ್ಕೂ ಒಟ್ನಲ್ಲಿ ಏನೋ ಒಂದು ಕಡ್ಡಿ ಹಾಕಿ ಹಾಕ್ತಾರೆ.
ಕಡ್ಡಿ ಹಾಕಿ ಹಾಕ್ತಾರೆ.
ಹಾ ಹಾ
ನೋಡಿ, ಮೋಕ್ಷಿತನ ಅದ್ ಯಾವ ಒಂದು ಉದ್ದೇಶ ಇಟ್ಕೊಂಡು ಮೋಕ್ಷಿತನ ನೋಡಿ, ಧನರಾಜ್ದು ಮ್ಯಾಟ್ರ್ ಆಗ್ತಾ ಇದೆ, ಹನುಮಂತನ್ ಮ್ಯಾಟ್ರ್ ಆಗ್ತಾ ಇದೆ, ಅಲ್ಲಿರೋ ಪ್ರತಿ ಒಬ್ರದು ಒಂದೊಂದ್ ತರದಲ್ಲಿ, ಗೌತಮಿದು, ಮಂಜಣ್ಣಂದು, ರಜತ್ದು, ಆ ಮತ್ತೆ ಹಾ ಎಲ್ರದೂನು ಮ್ಯಾಟ್ರ್ ಆಗ್ತಾ ಇದೆ, ತ್ರಿವಿಕ್ರಮ್ದು ಎಲ್ರದೂನು.
ಹ್ಮ್ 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 ಹೌದು. ಹ್ಮ್ ಸತ್ಯ. ಸತ್ಯ.
ಆದ್ರೆ ಗೌತಮಿದು ಅಥವಾ ಏನು ಮೋಕ್ಷಿತದ್ ಯಾಕೆ ಮ್ಯಾಟ್ರ್ ಆಗ್ತಾ ಇಲ್ಲ?
ಹ್ಮ್ ಹ್ಮ್
ಮೋಕ್ಷಿತ ಹಂಗೆ ಯಾಕೆ ತೂರ್ಕೊಂಡು ಹೋಗ್ತಾವಳು, ಅಂತವ್ರನ್ನ ಯಾಕೆ ಬಿಡ್ತಾವ್ರೆ?
ಸತ್ಯ.
ಹಾ, ಎಲ್ರದೂನು ಮ್ಯಾಟ್ರ್ ಆಗ್ತಾ ಇದೆ, ಎಲ್ರದೂನು ಪಾಯಿಂಟ್ ರೈಸ್ ಮಾಡ್ಕೊಂತ ಇದಾರೆ ಎಲ್ರು ಎಲ್ರು.
ಹೌದು. ಎಸ್. ಓಕೆ.
ಗೌತಮಿನ ಯಾರೂ ಪಾಯಿಂಟ್ ರೈಸ್ ಮಾಡ್ತಾ ಇಲ್ಲ.
ಹೌದೌದು. ಓಕೆ.
ಓಕೆನಾ?
ಹ್ಮ್
ಇಲ್ಲಿ ನಾನ್ ನಿಮ್ಗೆ ಸಿಂಪಲ್ ಆಗಿ ಹೇಳಿದ್ನಲ್ಲ, ಅವತ್ತೇ ಹೇಳಿದ್ದೆ, ಪಾಪ ನಮ್ಮ ಬಜಾರ್ ಬಾಲು ಅವರು ತಲೆ ಕೂದಲು ಬೋಳಿಸ್ಕೊಂತೀನಿ ಅಂತ ಅಂದ್ರು.
ಹ್ಮ್
ಓಕೆನಾ? ಅದು ಜನಗಳು ತಪ್ಪಾಗಿ ತಿಳ್ಕೊಂತಾ ಇದಾರೋ ಸರಿ ತಿಳ್ಕೊಳ್ತಾ ಇದಾರೋ ಯಾರು ನೋಡ್ತಾ ಇಲ್ಲ. ಬಿಗ್ ಬಾಸ್ ನಾನ್ ನೋಡ್ತಾ ಇರ್ತಕ್ಕಂಥದ್ದು ಏನಕ್ಕೋಸ್ಕರ ನೋಡ್ತಾ ಇದ್ದಾರೆ ಅಂತಂದ್ರೆ, ಇವ್ರು ಇನ್ನೂ ಇರಿಸ್ಕೊಂಡಿದಾರಲ್ಲ ಯಾರನ್ನ, ಧನರಾಜ್ನ, ಹನುಮಂತನ್ನ,
ಹ್ಮ್ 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 ಹ್ಮ್
ಏನೋ ಒಂದು ಇದ್ರಲ್ಲಿ ಬರ್ಬೋದು ಅನ್ನೋ ಥಾಟ್ಸ್ ಅಲ್ಲೇ ಇದಾರೆ ಜನಗಳು.
ಎಸ್ ಎಸ್.
ಇವ್ರನ್ನ ಏನ್ ಮಾಡ್ತಾರೆ ಅಂದ್ರೆ ನಾಲ್ಕನೇ ಸ್ಥಾನದಲ್ಲ ಐದನೇ ಸ್ಥಾನದಲ್ಲ ಕುಂಡ್ರಿಸ್ಬಿಟ್ಟು ಮೋಕ್ಷಿತ ಪ್ರಾಮಾಣಿಕವಾಗಿ ಆಡಿದ್ದಾರೆ, ಮೋಕ್ಷಿತ ಅಂದ್ರೆ ಪ್ರಾಮಾಣಿಕತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಮೊದಲನೇ ಸ್ಥಾನ.
ಹ್ಮ್ <laughs> ಹ್ಮ್
ಏನು ಇನ್ನ ಗೌತಮಿ ಮತ್ತೆ ಮಂಜಣ್ಣ, ತ್ರಿವಿಕ್ರಮು, ರಜತ್.
ಹ್ಮ್ ಹ್ಮ್
ರಜತ್ಗೆ ನಾಲ್ಕನೇ ಸ್ಥಾನ ಐದ್ ಅಥವಾ ಐದನೇ ಸ್ಥಾನ ಮೂರನೇ ಸ್ಥಾನ ಕೊಡ್ತಾರೆ ರಜತ್ಗೆ.
ಹ್ಮ್
ನಾನು ಇಲ್ಲೇ ಬರ್ಕೊಂಡ್ ಕೊಡ್ತೀನಿ ಕೇಳ್ರಿ, ಹನುಮಂತನ್ನ ಮೂಲೆ ಗುಂಪು ಮಾಡಿ ಅವನ ಹತ್ರ ಏನಾದ್ರು ತಪ್ಪು ಮಾಡ್ಸೋದು ಅಥವಾ ಯಾರ ಹತ್ರನಾದ್ರೂ ಮಾತಾಡ್ಸಿ ಅವನಿಗೆ ಕುಂಚು ಅಂತ ಕೆಲಸ ಮಾಡೋದು, ಕುಗ್ಗು ಅಂತ ಕೆಲಸ ಮಾಡ್ಸೋದು, ಹಂಗ್ ಮಾಡಿಸ್ಬಿಟ್ಟು ಹನುಮಂತನ ಡಿಮೋಟಿವ್ ಮಾಡ್ಬಿಟ್ಟು ಬಿಸಾಕ್ಬಿಡ್ತಾರೆ.
ಎಸ್. ಹಾ. ಹ್ಮ್ ಓ ಹೋ ಹೋ.
ಧನರಾಜ್ನು ಡಿಮೋಟಿವೇಟ್ ಮಾಡ್ಬಿಟ್ಟು, ಅಲ್ಲೇ ಧನರಾಜ್ ಇವತ್ತೇನೆ ಹೇಳಿದಾನಲ್ಲ, ನಾನೇ ಹೋಗ್ಬಿಡ್ತೀನಿ ಸ್ವಾಮಿ ಹೊರಗಡೆಗೆ, ನಾನು ತಪ್ಪು ಮಾಡ್ದ ಅನ್ನೋದು ನನಗೆ ಕಾಡ್ತಾ ಇದೆ ಅಂತ ಎಲ್ಲ ಮಾತಾಡಿದ್ನಲ್ಲ ಕೆಲವು ವಿಚಾರಗಳು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸೊ ಧನರಾಜ್ ಹೊರಟ, ಧನರಾಜ್ ಹೊರಟ, ದೋಸ್ತ ಹೊರಟ ಅನ್ನೋ ಒಂದು ಆ ಒಂದು ಡಿಮೋಟಿವ್ ಆಗತ್ತೆ ಅವನ್ಗೆ.
ಹ್ಮ್ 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 ಹನುಮಂತಗೆ.
ಅರ್ಥ ಆಯ್ತಾ ಯಾರಿಗೆ? ಹನುಮಂತನ್ಗೆ ಅದೊಂದು ಡಿಮೋಟಿವ್ ಆಗತ್ತೆ. ಮತ್ತೆ ಅದ್ರೊಳಗಡೆ ಇರುವಂತ ಒಂದು ಹುಲಿ ಸಿಂಹಗಳ ಚಿರತೆಗಳೆಲ್ಲ ಇದಾವಲ್ಲ, ಅವೆಲ್ಲನ ಇನ್ನೂ ಸ್ವಲ್ಪ ಕುಗ್ಸೋ ಅಂತ ಕೆಲಸ ಮಾಡುತ್ತೆ.
ಹ್ಮ್ ಮಾಡ್ತವೆ.
ಧನರಾಜ್ ಇದ್ದಾಗ ಏನಾಗೋದು, ದೋಸ್ತ ಹಿಂಗ ಆಗೈತ್ಲ, ಏ ಅದಕ್ಕೇನು ಟೆನ್ಷನ್ ತಂತಿ ಬಿಡಲ್ಲ, ಅವ್ನ್ ಅವ್ನ್ ಏನ್ ಮಾಡ್ಕಂತ ಮಾಡ್ಕೊಳ್ಳಿ ಅನ್ನೋ ತರಕ್ ಧನರಾಜು ಮೋಟಿವ್ ಮಾಡ್ತಾ ಇದ್ದ, ಮೋಟಿವ್ ಸ್ಪೀಚ್ ಇರ್ತಾ ಇತ್ತು.
ಹ್ಮ್ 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 ಹೌದು. ಹ್ಮ್
ಧನರಾಜು ಹೊರಟ ಅಂತಂದ್ರೆ ಅವ್ನಿಗೆ ಮೋಟಿವ್ ಮಾಡೋರೇ ಇಲ್ದಂಗ ಹೋಗ್ಬಿಡ್ತಾರೆ ಹನುಮಂತಂಗೆ.
ಮಾಡ್ಬಿಡ್ತಾರೆ, ಹೌದು.
ಅರ್ಥ ಆಗ್ತಾ ಇದೆಯಾ?
ಸತ್ಯ.
ಸೊ ಹಂಗ್ ಮೋಟಿವ್ ಮಾಡೋರೇ ಇಲ್ಲ ಅಂತ ಅಂದಾಗ what next, ಏನಾಗ್ಬೋದು?
ಹ್ಮ್ ಹ್ಮ್
ಹ ಹನುಮಂತನು ಮೂಲೆ ಗುಂಪು ಮಾಡಿ ಬಿಸಾಕ್ಬಿಟ್ಟು ಇನ್ನ ಇರೋರಲ್ಲಿ ಗೌತಮಿನೂ ಅಷ್ಟೇನೆ, ಗೌತಮಿನೂ ನಾಲ್ಕ ನಾಲ್ಕನೇ ಸ್ಥಾನ ಐದನೇ ಸ್ಥಾನದಲ್ಲೇನೆ ಬರೋದು.
ಅದೇ ಅದೇ. ಹೌದು. ಹ್ಮ್ ಹ್ಮ್ ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ವೀಕ್ ಆಲ್ಮೋಸ್ಟ್ ಹೋಗ್ತಾಳೆ ಹೋಗ್ ಅಂತ ಹೇಳ್ತಾ ಇದಾರೆ.
ಹ್ಮ್ ಅಂದ್ರೆ ಗೌತಮಿ ಹೋಗೋದು ಈಗ ಅಲ್ಲಿ ಎರಡ್ ಮೂರ್ ವಾರಗಳ ಹಿಂದೆನೆ ಹೋಗ್ಬೇಕಾಗಿತ್ತು ಲೆಕ್ಕಾಚಾರ, ಆ ತರ ತಗೊಳಕ್ ಹೋದ್ರೆ.
ಹೌದು. ಈಗ ಡಬಲ್ ಎಲಿಮಿನೇಷನ್ ಅಲ್ಲಿ ಮೋಸ್ಟ್ಲಿ ಹೋಗ್ಬೋದು ಅಂತ ಅನ್ಸುತ್ತೆ.
ಹ್ಮ್ ಹೋಗ್ಬೋದು.
ಹೋಗ್ಬೋದು ಹೋಗ್ಬೋದು.
ಹ್ಮ್
ಇನ್ನು ಭವ್ಯಗೌಡನು ಅಷ್ಟೇನೆ ಡಬಲ್ ಎಲಿಮಿನೇಷನ್ ಅಲ್ಲಿ ಕಳಿಸ್ಬಿಡ್ತಾರೆ ಅನ್ಸುತ್ತೆ.
ಹ್ಮ್ ಹ್ಮ್
ಆ ಇನ್ನ ಉಳಿಕೊಳ್ತಕ್ಕಂಥದ್ದು ಮೋಕ್ಷಿತ, ತ್ರಿವಿಕ್ರಮು, ಮಂಜಣ್ಣ, ರಜತ್, Hanumanta.
ಹ್ಮ್ ಹೌದು ಹ್ಮ್ ಹೌದು ಸತ್ಯ ಸತ್ಯ.
ಓಕೆನಾ? ಇಷ್ಟು ಜನ ಉಳ್ಕೊಂಡಿದ್ರಲ್ಲಿ ಮೋಕ್ಷಿತ ಫಸ್ಟು, ಮಂಜಣ್ಣ, ತ್ರಿವಿಕ್ರಮ್ ಅಲ್ಲಿ ಇವರಿಬ್ರಲ್ಲಿ ಯಾರಾದ್ರೂ ಒಬ್ರು ಸೆಕೆಂಡು ಅಥವಾ Hanumanta.
ಹ್ಮ್ ಹ್ಮ್ S S S
ಹನುಮಂತನ್ ಯಾವುದೇ ಕಾರಣಕ್ಕೂ ಗೆಲ್ಲಕ್ ಬಿಡಲ್ಲ.
S
ನಾನು ಬರೆದು ಕೊಡ್ತೀನಿ, ಹನುಮಂತನ್ ಯಾವುದೇ ಕಾರಣಕ್ಕೂ ಗೆಲ್ಲೋದಕ್ ಬಿಡಲ್ಲ.
ಹ್ಮ್ ಹ್ಮ್
ಇನ್ನ ಉಳ್ಕೊಳ್ಳೋದು ಯಾರು? ತ್ರಿವಿಕ್ರಮು, ಮಂಜಣ್ಣ, ರಜತ್.
ಹ್ಮ್
ರಜತ್ಗೆ ಐವತ್ತು ದಿನ ಆದ್ಮೇಲೆ ಬಂದಿರತಕ್ಕಂಥವನು. ಸೊ ಹಾಗಾಗಿ ರಜತ್ ಅವ್ರಿಗೆ ಯಾರೂ ಕೂಡ ಆ ಒಂದು ಕಾರಣಗಳನ್ನ ಕೊಟ್ಟು ರಜತ್ನ ಗೆಲ್ಸೋ ಅಂತ ಕೆಲಸ ಮಾಡಲ್ಲ.
ಹ್ಮ್ S S S
ಐವತ್ತು ದಿನ ಆದ್ಮೇಲೆ ಬಂದಿದ್ದಾರೆ ಅಂತಂದ್ರೆ ಯಾರು ಮೋಸ ನೋಡ್ತಾರೆ?
S
Rajat ಆಡ್ತಾ ಇರೋದ್ ಬಿಡಿ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಆಡ್ತಾ ಇದ್ದಾರೆ ರಜತ್ ಅವರು.
S
ಆದ್ರೆ ರಜತ್ ಅವ್ರನ್ನ ಮೂಲೆ ಗುಂಪು ಅಂದ್ರೆ ನಾಲ್ಕನೇ ಸ್ಥಾನನೋ ಐದನೇ ಸ್ಥಾನದಲ್ಲ ಕೊಟ್ಟು ಮುಗಿಸ್ತಾರೆ.
S S
ಓಕೆನಾ? ಹನುಮಂತಂಗ್ ಡಿಮೋಟಿವೇಟ್ ಮಾಡಿರೋದ್ರಿಂದ Hanumanta ಎರಡನೇ ಸ್ಥಾನದಲ್ಲಿ ಮೂರನೇ ಸ್ಥಾನದಲ್ಲಿ ಉಳ್ಕಂತಾನೆ.
ಹ್ಮ್
ಮಂಜಣ್ಣ ಸ್ವಲ್ಪ ಖತರ್ನಾಕ್ ಆಟ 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 ಆಡಿರೋದ್ರಿಂದ ಮಂಜಣ್ಣ ಎರಡನೇ ಸ್ಥಾನ ಮೂರನೇ ಸ್ಥಾನ ಇವೆರಡರಲ್ಲಿ ಮಂಜಣ್ಣ ಮತ್ತೆ ಹನುಮಂತು ಇವರಿಬ್ರು ಎರಡನೇ ಮೂರನೇ ಸ್ಥಾನದಲ್ಲಿ ಒದ್ದಾಡ್ತಾ ಇರ್ತಾರೆ.
ಹ್ಮ್ ಹೌದು.
ನಾಲ್ಕನೇ ಸ್ಥಾನ ಐದನೇ ಸ್ಥಾನದಲ್ಲಿ ರಜತ್ ತ್ರಿವಿಕ್ರಮ ಒದ್ದಾಡ್ತಾ ಇರ್ತಾರೆ.
ಎಸ್
ಮೊದಲನೇ ಸ್ಥಾನ ಒದ್ದಾಡೋರೇ ಇಲ್ಲ.
ಹೌದೌದೌದೌದೌದು. ಎಸ್, ಓಕೆ, ಎಲ್ಲದಕ್ಕೂ ಕಾಲ ಅನ್ನೋದು ಉತ್ತರ ಕೊಡುತ್ತೆ ಅಂತ ಹೇಳ್ತಾ.
ಉತ್ತರ ಕೊಡೋದು ಎಸ್. ಇಲ್ಲ, ನಾನ್ ನಿಮ್ಗೊಂದು ಕ್ವಶನ್ ಕೇಳ್ಬೇಕು ಅಂದ್ಕೊಂಡಿದೀನಿ ಗೌಡ್ರೆ.
ಹ್ಮ್ ಹ್ಮ್
ಈಗ ಹನುಮಂತುಗೆ ಈ ತರ ಮೋಸ ಆದ್ರೆ ನಿಮ್ಮ ಒಂದು ಮುಂದಿನ ನಡೆ ಹೇಗಿರುತ್ತೆ, ಏನಾಗಿರುತ್ತೆ ಅಂತ?
ಹ್ಮ್ ಅಲ್ಲ, ಮುಂದಿನ ನಡೆಗಳೇನಿಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟಗಳೇ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ಇವರು ಇವರು ಸ್ವಾರ್ಥಕ್ಕೋಸ್ಕರ ಯಾವ ರೀತಿ ಬೇಕಂದ್ರೆ ಆಟನ ತಿರುಗಿಸ್ಕೊಳ್ಳೋದು, ಇವರು ಸ್ವಾರ್ಥಕ್ಕೋಸ್ಕರ ಒಳ್ಳೆತನನ ಬಲಿ ಕೊಡೋದು, ಇದೆಲ್ಲವನ್ನು ಕೂಡ ಮಾಡಿದಾಗ ಯಾರು ಕೂಡ ಕರ್ನಾಟಕದಲ್ಲಿ ಇರ್ತಕ್ಕಂತ ಒಳ್ಳೆ ಜನ ಸಹಿಸ್ಕೊಳ್ಳಲ್ಲ, ಅದ್ರಲ್ಲೂ ನಾವು ಕೂಡ ಸಹಿಸ್ಕೊಳ್ಳಲ್ಲ.
ಹ್ಮ್ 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 ಹ್ಮ್
ಮುಂದಿನ ದಿನಗಳಲ್ಲಿ ಅವ್ನಿಗೆ ಯಾರು ಅನ್ಯಾಯ ಆದ್ರೆ ಹೋರಾಟಕ್ಕೆ ಇಳಿಯೋದು ಖಂಡಿತ.
ಹ್ಮ್ ಖಂಡಿತವಾಗಿ. Thank you.
Hmm S
Okay, ಇದಾಗಿತ್ತು ನಮ್ಮ ಬಿಗ್ ಬಾಸ್ನ ಒಂದು ಏನಂತಾರೆ ವಿಶ್ಲೇಷಣೆ, ಒಂದು ಕ್ಲಾರಿಟಿ. ಖಂಡಿತವಾಗಿ ಇದೇ ಆಗತ್ತೆ. ಓಕೆನಾ? ಇದರಲ್ಲಿ ಬೇಕಿದ್ರೆ ನಾನು ಇವಾಗಲೇ ಹೇಳಿದ್ದೀನಿ, ಮುಂದೆನೆ ಬಂದ ಕಮೆಂಟ್ ಹಾಕ್ತಾರೆ ನಮ್ಮ ವೀಕ್ಷಕರು.
ಹ್ಮ್ ಹ್ಮ್
ಎಸ್, ಇಲ್ಲಿಗೆ ಈ ಒಂದು ಸುದ್ದಿನ ಮುಗಿಸೋಣ.
ಎಸ್.